Bagalkote ಮುಧೋಳದಲ್ಲಿ ಕಬ್ಬಿನ ಕಿಚ್ಚು ಧಗಧಗಿಸ್ತಾ ಇದೆ. ಸುಮಾರು ಐವತ್ತಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಬೆಂಕಿಯ ಕೆನ್ನಾಲಿಗೆ ಜೋರಾಗಿದೆ, ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ. ಆದರೆ ಒಂದು ಆತಂಕಕಾರಿ ವಿಚಾರ ಅಂತ ಹೇಳಿದ್ರೆ, ಆ ರೈತರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದಂಥವ್ರು ಯಾರು? ಪ್ರತಿಭಟನೆ ನಡೀತಾ ಇತ್ತು ಕಳೆದ ಒಂದು ವಾರದಿಂದ. ಮುಧೋಳ ಬಂದ್ಗೂ ಕೂಡ ಕರೆ ಕೊಟ್ಟಿದ್ರು, ಅದು ಕೂಡ ಸಕ್ಸಸ್ ಆಯಿತು. ಆದ್ರೆ ಎಲ್ಲೋ ಒಂದ್ ಕಡೆ ತಾಳ್ಮೆಯ ಕಟ್ಟೆ ಒಡಿತು ಅಂತ ಅನ್ಸುತ್ತೆ. ಮೂರು ಸಾವಿರದ ಐನೂರು ರೂಪಾಯಿ ಟನ್ಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನುವಂಥ ಒತ್ತಾಯಗಳಿತ್ತು. ಸರ್ಕಾರ ಮೂರು ಸಾವಿರದ ಮುನ್ನೂರು ಫಿಕ್ಸ್ ಮಾಡಿತ್ತು. ಆದರೆ ರೈತರು ಬಗ್ಲಿಲ್ಲ, ಜಗ್ಲಿಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಸಂಧಾನವನ್ನು ಮಾಡಲಿಲ್ಲ, ಅವ್ರ ಹಠಾನ ಮುಂದುವರಿಸಿದ್ರು. ಈಗ ನೋಡಿ, ಸಕ್ಕರೆ ಕಾರ್ಖಾನೆ ಮುಂದೆ ಸಾಲಾಗಿ ಗಾಡಿಗಳು ನಿಂತಿದ್ವು. ಮಾಲಿಂಗ್ಪುರ ಬಳಿಯ ಸಂಗಾನಟ್ಟಿ ಕ್ರಾಸ್ನಲ್ಲಿ ಆಗಿರುವಂತಹ ಘಟನೆ ಇದು. ಸಮೀರ್ವಾಡಿಯ ಕಾರ್ಖಾನೆಯ ಮುಂದೆ ಸಾಲುಗಟ್ಟಿ ಟ್ರೈಲಿಗಳನ್ನ ನಿಲ್ಲಿಸಿದ್ರು ಇಂಜಿನ್ ಸಮೇತವಾಗಿ. ನೋಡಿ, ಕೇವಲ ಕಬ್ಬು ಅಷ್ಟೇ ಅಲ್ಲ, ಇಡೀ ಟ್ರ್ಯಾಕ್ಟರ್ಗಳು ಧಗಧಗಿಸ್ತಾ ಇದ್ದಾವೆ, ಹೊತ್ತಿ ಉರಿತಾ ಇದ್ದಾವೆ. ನಿಜಕ್ಕೂ ರೈತರ ಆಕ್ರೋಶದ ಕಟ್ಟೆ ಒಡೆದಿತ್ತು ಆಲ್ಮೋಸ್ಟ್ ಆಲು. ಸರ್ಕಾರ ಕೂಡ ಅವ್ರನ್ನ ಕರೆದು ಮಾತುಕತೆ ಮಾಡಬೇಕಾಗಿತ್ತು. ಉಸ್ತುವಾರಿ ಸಚಿವರು, ಡಿ ಸಿಗಳು ರೈತ ಮುಖಂಡರ ಜೊತೆಗೆ ಸಭೆಗಳ ಮೇಲೆ ಸಭೆ ಮಾಡಿದ್ರು, ಆದರೂ ಕೂಡ ಸಕ್ಸಸ್ ಆಗಲಿಲ್ಲ. ಆದ್ರೆ ಈಗ ಕೆಲ ರೈತರು ಈ ಎಲ್ಲ ವಿರೋಧದ ಮಧ್ಯೆ ಕೂಡ ನಮ್ಮ ಬೆಳೆ ಹಾಳಾಗ್ಬಿಡುತ್ತೆ, ಕಟಾವು ಮಾಡಿದೀವಿ, ಹಂಗೆ ಇಟ್ರೆ ಬಿಸಿಲು ಅದು ಇಳುವರಿ ಹೋಗ್ಬಿಡುತ್ತೆ ಅನ್ನುವಂಥ ಸಂಕಟಕ್ಕೋಸ್ಕರ ಎಷ್ಟಾದರೂ ಸಿಗ್ಲಿ ಅಂತ ಹೇಳಿ ಸಮೀರ್ವಾಡಿಯ ಕಾರ್ಖಾನೆ ಕಡೆ ತಮ್ಮ ಗಾಡಿಗಳನ್ನು ತೆಗೆದುಕೊಂಡು ಬಂದಿದ್ರು. ಆ ಸಂದರ್ಭದಲ್ಲಿನೇ ಬೆಂಕಿ ಹಚ್ಚಲಾಗಿದೆ. ನಿಜಕ್ಕೂ ದೊಡ್ಡ ಮಟ್ಟದ ನಷ್ಟ ರೈತರಿಗೇನಾಗಿರೋದು ಇದು. ಹಾಗಾಗಿನೇ ಈಗ ಯಾವ ರೀತಿಯಾದಂತಹ ತನಿಖೆಯನ್ನ ಮಾಡ್ತಾರೆ, ಅದರ ಜೊತೆಗೆ ಈ ಸಕ್ಕರೆ ಕಾರ್ಖಾನೆ ಮಾಲೀಕರು, ಅದರ ಜೊತೆಗೆ ಅಲ್ಲಿ ಅವ್ರು ಯಾವ ರೀತಿ ಒಪ್ಪಂದವನ್ನು ಮಾಡ್ಕೊಂಡಿದ್ರು. ಒಂದು ಕಡೆ ಪ್ರತಿಭಟನೆ ನಡೀತಾ ಇದೆ, ಇನ್ನೊಂದು ಕಡೆ ಕೆಲ ರೈತರು ತಮ್ಮ ಕಬ್ಬುಗಳನ್ನ ಸಾಗಾಟ ಮಾಡ್ತಾ ಇದ್ದಾರೆ, ಕಟಾವಾಗ್ಲಿ ಅಂತ ಹೇಳಿ ಕಟಾವು ಮಾಡ್ಕೊಂಡು ಆಲ್ರೆಡಿ ಸ್ಟಾಕ್ ಇದ್ದಂಥವ್ರು. ದೃಶ್ಯಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದ್ ರೀತಿ ಈ ಸಿನಿಮಾಗಳಲ್ಲಿ ನೋಡಿರ್ತೀವಿ ನಾವು, ಸಾಲುಗಟ್ಟಿ ನಿಂತಿರುವಂತಹ ವಾಹನಗಳು, ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಕೋಟ್ಯಾನುಕೋಟಿ ನಷ್ಟ ಆಗಿರುವುದಂತೂ ಬಹಳ ಸ್ಪಷ್ಟ. ಟ್ರ್ಯಾಕ್ಟರ್ಗಳು ಹೊತ್ತಿ ಉರಿತಾ ಇದ್ದಾವೆ, ಅಗ್ನಿಶಾಮಕ ಒಂದು ಕೂಡ ಕಾಣಿಸ್ತಾ ಇಲ್ಲ. ಸಂಗಾನಟ್ಟಿ ಕ್ರಾಸ್ನಲ್ಲಿ ಆಗಿರುವಂತಹ ಘಟನೆ ಇದು. ನೋಡಿ, ಬರೀ ಕಬ್ಬಿಗೆ ಬೆಂಕಿ ಹಚ್ಚಿಲ್ಲ, ಇಂಜಿನ್ಗಳು ಧಗಧಗಿಸ್ತಾ ಇದ್ದಾವೆ, ಟ್ರ್ಯಾಲಿಗಳು ಕೂಡ ಹೊತ್ತಿ ಉರಿತಾ ಇದ್ದಾವೆ. ರೈತರ ಕಬ್ಬಿನ ಕಿಚ್ಚು ಹೊತ್ತಿ ಉರಿತಾ ಇದೆ ಈಗ ಬಾಗಲಕೋಟೆಯ ಮುಧೋಳದಲ್ಲಿ. ಹಾಗಾಗಿನೇ ಆಕ್ರೋಶ ವ್ಯಕ್ತವಾಗಿತ್ತು, ಪ್ರತಿಭಟನೆ ಕೂಡ ನಡೆಸಿದ್ರು, ಎಚ್ಚರಿಕೆ ಕೊಟ್ಟರು, ಡೆಡ್ಲೈನ್ ಕೊಟ್ಟರು. ಬಟ್ ಈ ಈ ಒಂದು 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 ಕಡೆ ರೈತರಿದ್ದಾರಲ್ವಾ, ಅವ್ರೇನ್ ಮಾಡಿದ್ರು, ಕಾರ್ಖಾನೆ ಮಾಲೀಕರ ಮಾತನ್ನ ಕೇಳಿ ಅವರು ತಮ್ಮ ಕಬ್ಬನ್ನ ಕಟಾವು ಮಾಡಿದೇನಿತ್ತು ಅದನ್ನ ತಂದು ನುರಿಸ್ಲಿಕ್ಕೆ ಕ್ಯೂವಲ್ಲಿ ಹಚ್ಚಿಬಿಟ್ರು. ಹಾಗಾಗಿನೇ ಇಲ್ಲಿ ಆಕ್ರೋಶಕ್ಕೆ ಸಹಜವಾಗಿ ಕಾರಣ ಆಯಿತು.
ಈಗ ಹಲವು ಟ್ರ್ಯಾಕ್ಟರ್ಗಳಿಗೆ ಪ್ರತಿಭಟನಾಕಾರರು ಬೆಂಕಿಯನ್ನು ಹಚ್ಚಿದ್ದಾರೆ. ನಿಜಕ್ಕೂ ರೈತರಿಗೆ ಆದಂಥ ಒಂದು ಅನ್ಯಾಯ ಇದು. ತಾಳ್ಮೆಯಿಂದ ಇರಬೇಕಾಗಿತ್ತು, ಮಾತಾಡ್ಬೋದಾಗಿತ್ತು, ಅಥವಾ ಕಬ್ಬನ್ನ ಟ್ರ್ಯಾಕ್ ಏನು ಕಾರ್ಖಾನೆ ಒಳಗಡೆನೆ ಬಿಡಬಾರ್ದಾಗಿತ್ತು ಇವರ ಆ ಒಂದು ಆಕ್ರೋಶ ಇದ್ದಿದ್ರೆ. ಆದರೆ ಈ ರೀತಿ ಬೆಂಕಿ ಹಚ್ಚಬಾರ್ದಾಗಿತ್ತು. ಅಲ್ಲಿ ನಷ್ಟ ಆಗ್ತಿರೋದು ರೈತರಿಗೆ ರೀ, ಕಬ್ಬು ಬೆಳೆಗಾರರಿಗೆ. ಇಲ್ಲಿ ಹೋರಾಟ ಮಾಡ್ತಿರೋದು ಕಬ್ಬು ಬೆಳೆಗೆ ಅವರು ಬೆಮ್ ನಮ್ಗೆ ಬೆಲೆ ಕೊಡಬೇಕು ಅಂತೇಳಿ. ಹಾಗಾಗಿನೇ ನಿಜಕ್ಕೂ ರಾಜ್ಯದ ಇತಿಹಾಸದಲ್ಲೇ ಇಂತಹ ಘಟನೆ ಯಾವತ್ತೂ ಆಗಿರಲಿಲ್ಲ. ಬಹಳ ಶಾಂತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ರು ರೈತರು. ನಾವು ಬೆಳಗಾವಿಲಿ ಮೊನ್ನೆ ನೋಡಿದ್ವಿ, ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ ಅಲ್ಲಿ. ಸಕ್ಕರೆ ಸಚಿವರೇ ಸ್ಥಳಕ್ಕೆ ಬಂದ್ರು ಕೂತು ಹಂಗೆ ಹೋರಾಟ ಇತ್ತದು. ಆ ರೀತಿ ಹೋರಾಟ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಇಲ್ಲಿ ಬೆಂಕಿ ಹಚ್ಚಿದ್ದಾರೆ. ಅದರಲ್ಲೂ ಸಣ್ಣ ಪುಟ್ಟ ರೈತರು ಬಹಳ ಇದ್ರು ಇಲ್ಲಿ. ಎರಡು ಎಕರೆ ಮೂರು ಎಕರೆ ಇದ್ದಂಥ ರೈತರು, ಕೆಲವೊಬ್ರು ಬಾಡಿಗೆ ಟ್ರ್ಯಾಕ್ಟರನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಕಬ್ಬನ್ನು ಹಾಕೊಂಡು ಬಂದಿದ್ರು. ಹಾಗಾಗಿನೇ ಈಗ ಸರ್ಕಾರ ಇದನ್ನ ಯಾವ ರೀತಿ ಪರಿಗಣಿಸುತ್ತೆ? ಸಕ್ಕರೆ ಕಾರ್ಖಾನೆ ಮಾಲೀಕರು ಈಗ ಇದರ ನಷ್ಟವನ್ನು ಭರಿಸ್ತಾರಾ, ಯಾರು ಏನು ಎತ್ತ ಅಂತ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಗೊತ್ತಾಗಬೇಕಾಗಿದೆ. ಕಬ್ಬಿಗೆ ಬೆಂಕಿ ಹಚ್ಚದಂಥವ್ರು ಯಾರು? ಪ್ರತಿಭಟನಾ ನಿರತರೋ, ಅವರಲ್ಲಿ ರೈತರಿದ್ರೋ, ಅಥವಾ ಯಾರಾದರೂ ಕಿಡಿಗೇಡಿಗಳು ಈ ರೀತಿಯಾದಂಥ ಕೃತ್ಯವನ್ನ ಮಾಡಿದ್ರ ಅಂತೇಳಿ ಸಾಕಷ್ಟು ಹೋರಾಟಗಳ, ರೈತ ಹೋರಾಟಗಳನ್ನ ನೋಡಿದ್ದೇವೆ. ಆದರೆ ಹಿಂಸಾತ್ಮಕ ರೂಪವನ್ನ ಇಲ್ಲಿವರೆಗೂ ಇಂತಹ ಘಟನೆಗಳು, ಬೆಂಕಿ ಹಚ್ಚೋದು ಅಥವಾ ರೈತರಿಗೇನೆ ಅಲ್ಲಿ ಅನ್ಯಾಯವನ್ನ ಮಾಡೋದು, ಅವ್ರಿಗೆ ನಷ್ಟವನ್ನ ಮಾಡೋದು ಯಾವತ್ತೂ ಆಗಿರಲಿಲ್ಲ. ಯಾಕಂದ್ರೆ ಬಾಗಲಕೋಟೆಯ ಮುಧೋಳದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕಾರ್ಖಾನೆಗಳಿದ್ದಾವೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಮಾಲೀಕರಿದ್ದಾರೆ. ಬಟ್ ನಿಜಕ್ಕೂ ಇಲ್ಲಿ ನಷ್ಟ ಆಗ್ತಿರೋದು ಯಾರಿಗೆ? ಕಾರ್ಖಾನೆ ಮಾಲೀಕರಿಗಂತೂ ಅಲ್ಲವೇ ಅಲ್ಲ, ರೈತರಿಗೆ ಇಲ್ಲಿ ನಷ್ಟ ಆಗಿರೋದು. ಒಂದೊಂದು ಟ್ರ್ಯಾಕ್ಟರ್ ಹದ್ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ರೀ. ಆಮೇಲೆ ಅಲ್ಲಿ ಕಬ್ಬು ಸುಮಾರು ಹತ್ತರಿಂದ ಇಪ್ಪತ್ತು ಟನ್ ಕಬ್ಬು, ಅದ್ರ ನಷ್ಟ ಯಾರ ಜವಾಬ್ದಾರಿ ಇದಕ್ಕೆ? ಯಾರು ಕೊಡ್ತಾರೆ? ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು, ರೈತ ಮುಖಂಡರನ್ನ ಮನವೊಲಿಸಬೇಕಾಗಿತ್ತು, ಜಿಲ್ಲಾಧಿಕಾರಿಗಳು ಕೂಡ ಮತ್ತೊಂದು ಸುತ್ತಿನ ಸಭೆ ಕರಿಬೇಕಾಗಿತ್ತು ನೀವು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು. ರೈತರ ಆಕ್ರೋಶದ ಜ್ವಾಲೆ ಇದು. ಆದರೆ ಅಲ್ಲಿ ರೈತನ ಕಣ್ಣೀರು ಸುರಿತಾ ಇದೆ. ಹಾಗಾಗಿನೇ ಈಗ ರೈತರು ಆಕ್ರೋಶಗೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಕೂಡ ಸಾಕ್ಷಿ ಅಂತ ಹೇಳ್ಬೋದು. ಆದರೆ ಇನ್ನೊಂದು ದುರಂತ ಅಂತ ಹೇಳಿದ್ರೆ, ಆ ಒಂದು ಬೆಂಕಿ ಹಚ್ಚುವಂತಹ ಸಂದರ್ಭದಲ್ಲಿ ಅಲ್ಲಿ ರೈತರು ಅಂದ್ರೆ ಏನು ಮಾಡ್ಬಿಡ್ತಾರೆ, ಸಾಲಿಗೆ ಹಾಕಿ ಅಂದರೆ ಕ್ಯೂವಲ್ಲಿ ಹಾಕಿ ಅವರು ತಮ್ಮ ತಮ್ಮ ಹಳ್ಳಿಗಳಿಗೆ ಹೋಗಿರ್ತಾರೆ ಅಥವಾ ಸಿಟಿಗೆ ಹೋಗಿರ್ತಾರೆ. ಆ ಟೈಮನ್ನು ನೋಡಿಕೊಂಡು ಇಲ್ಲಿ ಬೆಂಕಿಯನ್ನು ಹಚ್ಚಲಾಗಿದೆ. ಸಮೀರ್ವಾಡಿಯ ಕಾರ್ಖಾನೆಗೆ ಕಬ್ಬನ್ನು ಸಾಗಿಸ್ತಾ ಇದ್ರು. ನೋಡಿ, ಸಂಖ್ಯೆ ಏರ್ತಾನೇ ಹೋಗ್ತಾ ಇದೆ.
ಬಟ್ ಇನ್ನೂ ಕರೆಕ್ಟ್ ಆದಂಥ ಸಂಖ್ಯೆಗಳು ಸಿಕ್ಕಿಲ್ಲ.
ಬಡ್ಲ ಬಡ್ಲ ಬಡ್ಲ
ಐವತ್ತು ಟ್ರ್ಯಾಕ್ಟ್ರು, ಎಪ್ಪತ್ತು ಟ್ರ್ಯಾಕ್ಟ್ರು, ಮೂವತ್ತು ಟ್ರ್ಯಾಕ್ಟ್ರು ನೋಡ್ತಾ ಇದೀವಿ ನಾವು. ಕಿಲೋಮೀಟರ್ ಒಂದು ಐದರಿಂದ ಆರು ಕಿಲೋಮೀಟರ್ ಇತ್ತು ಕ್ಯೂ.
ಅಲ್ಲಿ
ಕಾರ್ಖಾನೆ ಒಳಗಡೆ ಹೋಗ್ಬೇಕು, ಕಬ್ಬು ನುರಿಸ್ಬೇಕು ಅಂತ ಎಲ್ಲ ಅನ್ಕೊಂಡು ಬಂದಿದ್ರು.
ಬಡ್ಲ ಬಡ್ಲ ಬಡ್ಲ
ಆದರೆ ಆಗಲಿಲ್ಲ. ಈ ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನು ತಳೆದಿದೆ. ಇಲ್ಲಿವರೆಗೂ ಬಹಳ ಶಾಂತಿಯಿಂದ ಹೋರಾಟಗಳನ್ನು ಮಾಡಿದ್ರು, ಯಾವುದೇ ಅಹಿತಕರ ಘಟನೆಗಳಾಗಿರಲಿಲ್ಲ.
ಅಲ್ಲಿ
ಆದರೆ ಇಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿರೋದು ನೋಡ್ತಾ ಇದ್ರೆ ನಿಜಕ್ಕೂ ಇಲ್ಲಿ ಅನ್ನದಾತರಿಗೇನೆ ನಷ್ಟ ಆದಂಗಾಗಿದೆ.
ಬಡ್ಲ ಬಡ್ಲ ಬಡ್ಲ.